ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಮೈಸೂರು ದಸರಾ ಮುಗ್ದಿರುವಂತದ್ದು, ಯಶಸ್ವಿಯಾಗಿ ಮೈಸೂರು ದಸರಾ ಮುಗಿಯಿತು. ಸಾಕಷ್ಟು ಜನ, ಲಕ್ಷಾಂತರ ಜನ ಬಂದಿದ್ರು, ಎಲ್ಲವೂ ಕೂಡ ಆಗಿರುವಂತದ್ದು. ಆದರೆ ಸರ್ಕಾರ, ಅದರಲ್ಲೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ hc mahadevappa ಅವರು ಎಡವಟ್ಟನ್ನ ಮಾಡಿರುವಂತದ್ದು ಪಕ್ಷ ಮತ್ತು ಸರ್ಕಾರಕ್ಕೆ ದೊಡ್ಡ ಮಟ್ಟದ ಮುಜುಗರವನ್ನ ತಂದೊಡ್ಡಿರುವಂತದ್ದು. ಶಿಷ್ಟಾಚಾರ ಉಲ್ಲಂಘನೆ, ತಮ್ಮ ಕುಟುಂಬದ ಮೊಮ್ಮಗನ ಪ್ರೀತಿಗೋಸ್ಕರ ಶಿಷ್ಟಾಚಾರ ಉಲ್ಲಂಘನೆ ಆರೋಪ ಬಂದಿರುವಂತದ್ದು ಸಾರ್ವಜನಿಕವಾಗಿ ಸಾಕಷ್ಟು ಆಕ್ಷೇಪ, ಆಕ್ರೋಶ ವ್ಯಕ್ತ ಆಗ್ತಾ ಇರುವಂತದ್ದು. ವೀಕ್ಷಕರೇ, ಮೈಸೂರು ದಸರಾ ಕಾರ್ಯಕ್ರಮ ಇದೆಯಲ್ಲ, ನಾಡ ಹಬ್ಬದ ಕಾರ್ಯಕ್ರಮ, ಅಲ್ಲಿ ಸರ್ಕಾರಿ ಕಾರ್ಯಕ್ರಮಗಳು ಕೂಡ ಇರುವಂತದ್ದು, ಸರ್ಕಾರದಿಂದ ಕಾರ್ಯಕ್ರಮ ಆಯೋಜನೆ ಮಾಡಿರುವಂತದ್ದು. ಈ ಕಾರ್ಯಕ್ರಮದಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಆಗಿರುವಂತದ್ದು ತಮ್ಮ ಕುಟುಂಬದ ಪ್ರೀತಿ, ಕುಟುಂಬದ ವ್ಯಾಮೋಹಕ್ಕೋಸ್ಕರ ಶಿಷ್ಟಾಚಾರ ಉಲ್ಲಂಘನೆ ಜೊತೆಗೆ ಸಾರ್ವಜನಿಕವಾಗಿ ಪಕ್ಷ ಮತ್ತು ಸರ್ಕಾರಕ್ಕೆ ಮುಜುಗರವನ್ನು ತಂದೊಡ್ಡಿರುವಂತದ್ದು. ಅದು ಸ್ವಪಕ್ಷೀಯರೇ ಈಗ ಸಚಿವ hc mahadevappa ವಿರುದ್ಧ ಹೈಕಮಾಂಡ್ಗೆ ದೂರನ್ನ ಕೊಟ್ಟಿರುವಂತದ್ದು. ವೀಕ್ಷಕರೊಂದು ಫೋಟೋ ನೋಡ್ತಾ ಇರ್ಬೋದು. ಆ ಫೋಟೋದಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಎಷ್ಟರ ಮಟ್ಟಿಗೆ ಆಗಿದೆ ಅನ್ನೋದ್ರ ಜೊತೆಗೆ ಸಾರ್ವಜನಿಕವಾಗಿ ಎಷ್ಟರ ಮಟ್ಟಿಗೆ ಪಕ್ಷ ಮತ್ತು ಸರ್ಕಾರಕ್ಕೆ ಮುಜುಗರ ಆಗುತ್ತೆ ಅನ್ನೋದನ್ನ ಆ ಫೋಟೋ ಒಂದು ಗೊತ್ತಾಗುತ್ತೆ. ಮೈಸೂರು ಜಂಬೂ ಸವಾರಿ ಉದ್ಘಾಟನೆಗಿಂತ ಮುಂಚೆ ನಂದಿ ಪೂಜೆ ಆಗುತ್ತೆ. ನಂದಿ ಪೂಜೆ ಆದ ನಂತರ ಮೆರವಣಿಗೆ ತೆರೆದ ಜೀಪ್ನಲ್ಲಿ ಪೆರೇಡ್ ಹೋಗ್ಲಾಗುತ್ತೆ. ಅದು ಸರ್ಕಾರಿ ಕಾರ್ಯಕ್ರಮ, ಪೆರೇಡ್ ಹೋಗ್ಲಾಗುತ್ತೆ. ಮುಖ್ಯಮಂತ್ರಿ siddaramaiah ಸೇರಿದಂತೆ ನಿರ್ದಿಷ್ಟ ವ್ಯಕ್ತಿಗಳಿಗೆ ಆ ತೆರೆದ ಜೀಪ್ನಲ್ಲಿ ಶಿಷ್ಟಾಚಾರ ಪ್ರಕಾರ ತೆರೆದ ಜೀಪ್ನಲ್ಲಿ ಮೆರವಣಿಗೆ ಹೋಗುತ್ತೆ. ಆ ಮೆರವಣಿಗೆಯಲ್ಲಿ ಹೋದಂತವರು ಮುಖ್ಯಮಂತ್ರಿ siddaramaiah, ಉಪಮುಖ್ಯಮಂತ್ರಿ DK Shivakumar ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂತ hc mahadevappa, ಸಾವಿರಾರು ಜನ ಇರುವಂತಹ ಕಾರ್ಯಕ್ರಮ. ಅಲ್ಲಿ ಸರ್ಕಾರದಿಂದ ಸರ್ಕಾರಿ ಕಾರ್ಯಕ್ರಮ, ತೆರೆದ ಜೀಪ್ನಲ್ಲಿ ಮೆರವಣಿಗೆ ಹೋಗುವಂಥದ್ದು, ಪೆರೇಡ್ ಹೋಗುವಂಥದ್ದು. ಆ ಜೀಪ್ನಲ್ಲಿ ಒಬ್ರು ಕೂಲಿಂಗ್ ಗ್ಲಾಸ್ ಹಾಕೊಂಡು ನಿಂತಿದ್ದಾರೆ ಒಬ್ಬ ಹುಡುಗ. ಆ ಹುಡುಗ ಯಾಕೆ ಬಂದ ಅದರಲ್ಲಿ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಇತ್ತು. ಅಂತಿಮವಾಗಿ ಗೊತ್ತಾಗಿತ್ತು, ತಮ್ಮ ಮೊಮ್ಮಗನನ್ನ ಸರ್ಕಾರಿ ಕಾರ್ಯಕ್ರಮದ ಪೆರೇಡ್ ನಲ್ಲಿ ಕತ್ಕೊಂಡ್ ಬಂದು ಇಟ್ಟಿರುವಂತದ್ದು. ಅದು ಈಗ ಸಾಕಷ್ಟು ವಿವಾದಕ್ಕೆ ಎಡೆ ಮಾಡಿಕೊಡ್ತಾ ಇರುವಂತದ್ದು. ಇದರ ಬೆನ್ನಲ್ಲೇ ವೀಕ್ಷಕರೇ, ಇದರ ಬೆನ್ನಲ್ಲೇ ಹೈಕಮಾಂಡ್ಗೂ ಕೂಡ ಇದು ದೂರನ್ನ ಹೋಗಿರುವಂತದ್ದು. ಸಚಿವ hc mahadevappa ವಿರುದ್ಧ ಶಿಷ್ಟಾಚಾರ ಉಲ್ಲಂಘನೆ ಮಾಡಿರುವ ಸಂಬಂಧಪಟ್ಟಂತೆ ಈಗ ದೂರನ್ನು ಹೋಗಿರುವಂತದ್ದು. ಪೆರೇಡ್ ಏನು ಆಗ್ತಾ ಇದೆ ಅಲ್ವಾ, ಪೆರೇಡ್ ಆಗ್ತಾ ಇರುವಂತದ್ದು.
ಮೈಸೂರು ಏನು ಆ ಅರಮನೆ ಮುಂಭಾಗದಲ್ಲಿ ಪೆರೇಡ್ ಆಯ್ತು ನಂದಿಧ್ವಜ ಪೂಜೆಯ ಬಳಿಕ. ಆ ಪೂಜೆಯ ಬಳಿಕ ಹೋದಂತ ಸಂದರ್ಭದಲ್ಲಿ ಆ ಮೆರವಣಿಗೆ ಹೋಗ್ಲಾಗ್ತಾ ಇತ್ತು. ಮೆರವಣಿಗೆಯಲ್ಲಿ ತೆರೆದ ಜೀಪ್ನಲ್ಲಿ ಅದು ಅಫ್ಕೋರ್ಸ್ ಈಗ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಮತ್ತು ಸಚಿವರಿಗೆ ಪ್ರೋಟೋಕಾಲ್ ಇದ್ದೇ ಇರುತ್ತೆ, ಶಿಷ್ಟಾಚಾರ ಇದ್ದೇ ಇರುತ್ತೆ, ಅದರ ಪ್ರಕಾರ ಅವರು ಪಾಲ್ಗೊಂಡಿರುವಂತದ್ದು. ಆದ್ರೆ ಈ ಕಾರ್ಯಕ್ರಮದಲ್ಲಿ ಆ ಮೊಮ್ಮಗನನ್ನ ಏಕೆ ಕರ್ಕೊ ಬಂದ್ರು, ಅಷ್ಟೂ ಕೂಡ ಸಾಮಾನ್ಯ ಜ್ಞಾನ ಇರ್ಲಿಲ್ವಾ ಅನ್ನುವಂತ ಪ್ರಶ್ನೆ ಉದ್ಭವ ಆಗುವಂಥದ್ದು. ಜೊತೆಗೆ ಇದೇ ಮೊದಲ ಬಾರಿಗೆ ವೀಕ್ಷಕರೇ ಮೈಸೂರು ದಸರಾದ ಈ ರೀತಿ ಪೆರೇಡ್ ಕಾರ್ಯಕ್ರಮದಲ್ಲಿ ಕುಟುಂಬದ ಸದಸ್ಯರೊಬ್ಬರನ್ನ ಕರ್ಕೊಂಡು ಬಂದು ಆ ಪೆರೇಡ್ ನಲ್ಲಿ ಪಾಲ್ಗೊಳ್ಳುವ ಮೂಲಕ ದೊಡ್ಡ ಮಟ್ಟದ ಮುಜುಗರಕ್ಕೆ ಈಡ್ ಮಾಡಿಕೊಟ್ಟಿರುವಂತದ್ದು. ಅಫ್ಕೋರ್ಸ್ ಈಗ ಕುಟುಂಬದವರೆಲ್ಲರೂ ಕೂಡ ಬರ್ತಾರೆ. ಕುಟುಂಬದವ್ರು ಬಂದ್ರೆ ಅಲ್ಲಿ ಸಾರ್ವಜನಿಕರ ಜಾಗದಲ್ಲಿ ಏನ್ VIP gallery ಇರುತ್ತಲ್ವಾ, ಆ ಗ್ಯಾಲರಿನಲ್ಲಿ ನಿಲ್ಸುವಂತದ್ದು ಅಥವಾ ಅವ್ರಿಗೊಂದು ವಿಶೇಷ ಪಾಸನ್ನ ಕೊಟ್ಟು ಆ ಗ್ಯಾಲರಿಯಲ್ಲಿ ಭಾಗವಹಿಸುವಂತದ್ದು, ಅದು ಆ ಗ್ಯಾಲರಿಯಲ್ಲಿ ಇರುವಂತದ್ದು ಏನಿದೆ ಅದು ತಪ್ಪೇನಲ್ಲ, ಮತ್ತೆ ಜೊತೆಗೆ ಸಂಬಂಧಪಟ್ಟಂತೆ ಅದು ಅವರ ಒಂದು ಪ್ರಭಾವ ಬಳಸಿ ಆ ರೀತಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ತೆರೆದ ಜೀಪ್ ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar ಸಚಿವರಿರುವಂತಹ ಜೀಪ್ ನಲ್ಲಿ ಮೊಮ್ಮಗನನ್ನ ಕರ್ಕೊಂಡು ಬಂದು ಮೆರವಣಿಗೆ ಮಾಡಿಸುವಂತದ್ದೇನಿದೆಯಲ್ಲ, ದಸರಾ ಮೆರವಣಿಗೆಯಲ್ಲಿ ಅವರ ಸವಾರಿ ಮಾಡಿಸೋದಂತೇನಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತ ಪ್ರಶ್ನೆ ಉದ್ಭವ ಆಗಿರುವಂತದ್ದು. ಜೊತೆಗೆ ಇದು ಸಾರ್ವಜನಿಕವಾಗಿ ಮತ್ತು ಪ್ರತಿಪಕ್ಷಗಳಲ್ಲಿ ಕೂಡ ಆಕ್ಷೇಪ ವ್ಯಕ್ತ ಆಗ್ತಾ ಇರುವಂತದ್ದು. ಸಹಜವಾಗಿ ಪ್ರತಿಪಕ್ಷಗಳು ಕೂಡ ಆಕ್ಷೇಪ ವ್ಯಕ್ತಪಡಿಸೋದು ಒಂದು ಭಾಗ. ಆದ್ರೆ ವಿಶೇಷ ಅಂತಂದ್ರೆ ಸ್ವಪಕ್ಷೀಯ ಮುಖಂಡರೇ, ಸ್ವಪಕ್ಷೀಯರೇ ಕೂಡ ಕಾಂಗ್ರೆಸ್ ಪಕ್ಷದ ಕೆಲವರು ಒಂದಷ್ಟು ಜನ ಮುಖಂಡರು ಸಚಿವ hc mahadevappa ಅವರ ನಡೆಗೆ ಸಾಕಷ್ಟು ಆಕ್ಷೇಪವನ್ನು ವ್ಯಕ್ತಪಡಿಸಿರುವಂತದ್ದು, ಅಸಮಾಧಾನ ವ್ಯಕ್ತಪಡಿಸಿರುವಂತದ್ದು. ಈ ಸಂಬಂಧಪಟ್ಟಂತೆ ವಿಡಿಯೋ ಸಮೇತ ನೋಡಿ, ಕುಟುಂಬದವರೊಬ್ಬರನ್ನ ಅದು ಮೊಮ್ಮಗನನ್ನ ಕರ್ಕೊಂಡು ಬಂದು ಈ ರೀತಿ ಓಪನ್ ಜೀಪ್ ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಇದು ಸಾರ್ವಜನಿಕವಾಗಿ ಪಕ್ಷ ಮತ್ತು ಸರ್ಕಾರಕ್ಕೆ ದೊಡ್ಡ ಮಟ್ಟದ ಮುಜುಗರ ಉಂಟಾಗಿರುವಂತದ್ದು. ಇದು ಸಾರ್ವಜನಿಕರಲ್ಲಿ ಸಾಕಷ್ಟು ಆಕ್ರೋಶ, ಅಸಮಾಧಾನ ಉಂಟಾಗಿರುವಂತದ್ದು, ನಾನಾ ರೀತಿಯ ಚರ್ಚೆಗಳು ಉಂಟಾಗಿರುವಂತದ್ದು ಮತ್ತು ಪ್ರತಿಪಕ್ಷವೂ ಕೂಡ ಇದನ್ನ ರಾಜಕೀಯ ಅಸ್ತ್ರವನ್ನಾಗಿ ತೆಗೆದುಕೊಳ್ಳುವಂಥದ್ದು. ಈ ಹಿನ್ನೆಲೆಯಲ್ಲಿ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಇದರ ಬಗ್ಗೆ ಸಾಕಷ್ಟು ಏನು ಪ್ರಶ್ನೆಗಳು, ನಾನಾ ರೀತಿಯ ಕಮೆಂಟ್ಗಳು ಬರ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಈ ಸಂಬಂಧಪಟ್ಟಂತೆ ಗಮನ ಹರಿಸಬೇಕು ಅಂತ ವಿಡಿಯೋ ಸಮೇತ ಹೈಕಮಾಂಡ್ಗೆ ದೂರನ್ನ ಕೊಟ್ಟಿರುವಂತದ್ದು ಪಕ್ಷದ ಸ್ವಪಕ್ಷೀಯ ಮುಖಂಡರುಗಳು. ಇದು hc mahadevappaಕ್ಕೆ ಸಂಕಷ್ಟ ತರುತ್ತಾ ಅನ್ನುವಂಥದ್ದು. ಜೊತೆಗೆ ಇದನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಕೂಡ ಆಗುದಿಲ್ಲ. ಹೌದ್ರಿ, ಈಗ ಒಂದು ಯಾವುದೋ ಒಂದು ಸರ್ಕಾರಿ ಕಾರ್ಯಕ್ರಮ ಅಲ್ಲದ ಬೇರೆ ಕಾರ್ಯಕ್ರಮ ಆಗಿದ್ರೆ ಮೊಮ್ಮಗನನ್ನ ಕರ್ಕೊಂಡು ಹೋಗ್ಲಿ, ಮಗನನ್ನ ಕರ್ಕೊಂಡು ಹೋಗ್ಲಿ, ಅವ್ರ ಕುಟುಂಬದ ಯಾರನ್ನ ಬೇಕಾದ್ರೆ ಕರ್ಕೊಂಡು ಹೋಗ್ಲಿ, ಅದಕ್ಕೆ ಆಕ್ಷೇಪ ಇಲ್ಲ. ಜೊತೆಗೆ ಒಂದ್ ವೇಳೆ ಸರ್ಕಾರಿ ಕಾರ್ಯಕ್ರಮ ಆಗಿದ್ರು ಕೂಡ ಆ ಶಿಷ್ಟಾಚಾರ ಉಲ್ಲಂಘನೆ ಬಿಟ್ಟು ಪಕ್ಕದಲ್ಲಿ ಒಂದು ಏನು ಸಾರ್ವಜನಿಕರ ಗ್ಯಾಲರಿ ಇತ್ತು, ಅಲ್ಲಿ ವಿಶೇಷವಾಗಿ ಕೂಡ ಅವ್ರನ್ನ ಒಳಗಡೆ ಬಿಟ್ಟು ಏನು ಅಲ್ಲಿ ಕೂರ್ಸಿದ್ರೆ ಅದಕ್ಕೆ ಅಷ್ಟೊಂದು ವಿವಾದ ಮತ್ತು ಚರ್ಚೆ ಆಗ್ತಾ ಇರ್ಲಿಲ್ಲ. ತೆರೆದ ಜೀಪ್ನಲ್ಲಿ ಅಲ್ಲ ರೀ, ತೆರೆದ ಜೀಪ್ನಲ್ಲಿ ಸಾವಿರಾರು ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ. ತೆರೆದ ಜೀಪ್ನಲ್ಲಿ ಮೊಮ್ಮಗನನ್ನ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಏನು CM ಜೊತೆ ಅವ್ರು ನಿಲ್ಲಿಸ್ತಾರೆ ಅಂತಂದ್ರೆ ಏನ್ ಅರ್ಥ, ಏನ್ ಸಂದೇಶ ಹೋಗುತ್ತೆ? ನಾಳೆ ದಿನ ಹಂಗಾರೆ ಆ ಒಂದು ಏನು ಪೆರೇಡ್ ಇದೆಯಲ್ವಾ, ಈಗ ಮುಂದಿನ ದಸರಾ ಆಗುತ್ತೆ ಅಥವಾ ಬೇರೆ ಏನೋ ಒಂದು ಸಾರ್ವಜನಿಕರ ಪೆರೇಡ್ ಆಗುತ್ತೆ, ಏನೋ ಕಾರ್ಯಕ್ರಮದಲ್ಲಿ ಸರ್ಕಾರಿ ಕಾರ್ಯಕ್ರಮದ ಪೆರೇಡ್ ಆಗುತ್ತೆ, ಹಂಗಾರೆ ಯಾರು ಬೇಕಾದ್ರೂ ಕೂಡ ಹತ್ಸ್ಕೊಂಡು ಹೋಗ್ಬೋದಾ?
ಏನು ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಮುಖ್ಯಮಂತ್ರಿ Siddaramaiah ಅವರು ಪೆರೇಡ್ ಅನ್ನ ಬರ್ತಾರೆ. ಸೊ ಆ ಸಂದರ್ಭದಲ್ಲಿ ಯಾರು ಬೇಕಾದ್ರೂ ಕೂಡ ಹತ್ಬಿಟ್ಟು ಸಿಎಂ ಜೊತೆ ಇರ್ಬೋದಾ? ಇದು ಸಾಕಷ್ಟು ಪ್ರಶ್ನೆ ಉದ್ಭವ ಆಗುವಂಥದ್ದು, ಸಾಕಷ್ಟು ಪ್ರಶ್ನೆಗಳು ಸಾರ್ವಜನಿಕರು ಕೇಳ್ತಾ ಇರುವಂತದ್ದು. ಇದಕ್ಕೆ ಏನ್ ಸಮರ್ಥನೆ ಕೊಡ್ತಾರೆ ಸರ್ಕಾರ ಅನ್ನುವಂಥದ್ದು ನೋಡ್ಬೇಕಾದ್ರೆ ಒಂದೊಂದು ಬಹಳ ಸ್ಪಷ್ಟ. ಈ ವಿಚಾರ ಏನಿದೆಯಲ್ಲ, ಇದು ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ಜೊತೆಗೆ ಪಕ್ಷ ಮತ್ತು ಸರ್ಕಾರಕ್ಕೆ ದೊಡ್ಡ ಮಟ್ಟದ ಒಂದು ರೀತಿಯಲ್ಲಿ ಎಂಬ್ರಾಸ್ಮೆಂಟ್, ಮುಜುಗರ ಆಗ್ತಾ ಇರುವಂತದ್ದು. ನಾಳೆ ದಿನ ಮತ್ತೊಂದು ಸಾರ್ವಜನಿಕ ವಲಯದಲ್ಲಿ ಇದೇ ರೀತಿ ಪ್ರಶ್ನೆ ಉದ್ಭವ ಆಗುತ್ತೆ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಪೆರೇಡ್ ಮಾಡುವಂತ ಸಂದರ್ಭದಲ್ಲಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಬೇರೆಯವರೊಬ್ಬರನ್ನ ಯಾರೋ ಕರ್ಕೊಬಂದ ನಿಲ್ಲಿಸ್ತಾರೆ ಅಂತ ಅದಕ್ಕೆ ಒಪ್ತಾರ ಸರ್ಕಾರ? ಒಪ್ಪುತ್ತಾ ಸರ್ಕಾರ? ಮತ್ತು ಜೊತೆಗೆ ಕುಟುಂಬದರ ವ್ಯಾಮೋಹ ಅಥವಾ ಪ್ರೀತಿ ಇದು ಇದೇ ಮೊದಲಲ್ಲ. ಈ ಹಿಂದೆ RCB ಕಾರ್ಯಕ್ರಮ ಆಯ್ತು. RCB ಅದೊಂದು ದುರಂತ ಜಲ ಏನು ವಿಜಯೋತ್ಸವ ಕಾರ್ಯಕ್ರಮ ಆಯ್ತಲ್ವಾ, ಆ ಸಂದರ್ಭದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಕಾಲು ತುಳಿತಾ ಇತ್ತು. ಅದಕ್ಕಿಂತ ಮುಂಚೆ ನಡೆದಂತಹ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಡೆದಂತಹ ಸನ್ಮಾನ ಕಾರ್ಯಕ್ರಮದಲ್ಲಿ ಬಹುತೇಕ ಸಚಿವರುಗಳ ಮಕ್ಕಳು, ಮೊಮ್ಮಕ್ಕಳು ಅವರೆಲ್ಲರೂ ಕೂಡ ಬಂದು ಆ ವೇದಿಕೆಯಲ್ಲಿ ಪಾಲ್ಗೊಂಡಿದ್ರು. ಅದು ಕೂಡ ತಪ್ಪು. ಆದ್ರೆ ಇದಕ್ಕೆ ಹೋಲಿಸಿದ್ರೆ ಈ ಮೈಸೂರು ದಸರಾ ಕಾರ್ಯಕ್ರಮ ಇದೆಯಲ್ಲ, ಅದು ಮಹಾನ್ ಶಿಷ್ಟಾಚಾರ ಉಲ್ಲಂಘನೆ, ದೊಡ್ಡ ಶಿಷ್ಟಾಚಾರ ಉಲ್ಲಂಘನೆ. ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಏನು ಉತ್ತರ ಸಮರ್ಥನೆ ಕೂಡ ಮಾಡ್ಕೊಳಕ್ ಆಗೋದಿಲ್ಲ. ಇದಕ್ಕೆ ಏನು ಉತ್ತರ ಕೊಡ್ತಾರೆ ಸಚಿವ hc mahadevappa ಅವರು ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ವೀಕ್ಷಕರೇ.